Vajraksha News, ಇದು ಸತ್ಯದ ಬೆಳಕು. ಮುದ್ದೇಬಿಹಾಳದಲ್ಲಿ ರೈತಪರ ಬೇಡಿಕೆ ಈಡೇರಿಕೆಗಾಗಿ ಆಗ್ರಹಿಸಿ ಬೃಹತ್ ಪ್ರತಿಭಟನೆ. ಭಾರತೀಯ ಜನತಾ ಪಾರ್ಟಿ ಮುದ್ದೇಬಿಹಾಳ ಮಂಡಲದ ವತಿಯಿಂದ ಗುರುವಾರ ಮುದ್ದೇಬಿಹಾಳ ಪಟ್ಟಣದಲ್ಲಿ ರೈತಪರ ಬೇಡಿಕೆ ಈಡೇರಿಕೆಗಾಗಿ ಆಗ್ರಹಿಸಿ ತಾಲೂಕಾ ರೈತ ಮೋರ್ಚಾ ಹಾಗೂ ನಿಕಟಪೂರ್ವ ಶಾಸಕ ಬಿಜೆಪಿ ರೈತ ಮೋರ್ಚಾ ರಾಜ್ಯಾಧ್ಯಕ್ಷ ಶ್ರೀ ಎಸ್ ಪಾಟೀಲ್ ನಡಹಳ್ಳಿ ಅವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆಯನ್ನು ನಡೆಸಲಾಯಿತು. ಪ್ರತಿಭಟನೆಯಲ್ಲಿ ತಾಲೂಕಿನ ಹಳ್ಳಿಗಳಿಂದ ಭಾಗಿಯಾದ ರೈತರು ಮೆಕ್ಕೆಜೋಳ ಮತ್ತು ಭತ್ತಕ್ಕೆ ಸರಿಯಾದ ಬೆಂಬಲ ಬೆಲೆಯನ್ನು ಘೋಷಿಸಿ ತಕ್ಷಣವೇ ಖರೀದಿ ಕೇಂದ್ರಗಳನ್ನು ಪ್ರಾರಂಭಿಸುವಂತೆ ಆಗ್ರಹಿಸಿ ಮತ್ತು ರೈತಪರ ಎಂಟು ಇಲಾಖೆಗಳ ಸಚಿವರುಗಳನ್ನು ಹುಡುಕಿಕೊಡಿ ಎಂದು ಘೋಷಣೆಯನ್ನು ಕೂಗುತ್ತಾ ಸಚಿವರ ಭಾವಚಿತ್ರಗಳನ್ನು ಹಿಡಿದುಕೊಂಡು ವಿಶೇಷವಾಗಿ ಪ್ರತಿಭಟನೆಯನ್ನು ನಡೆಸಿದರು. ಪ್ರತಿಭಟನೆಯು ಶ್ರೀ ಹೇಮರೆಡ್ಡಿ ಮಲ್ಲಮ್ಮ ವೃತ್ತದಿಂದ ಪ್ರಾರಂಭವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವೃತ್ತ ಹಾಗೂ ಬಸವೇಶ್ವರ ವೃತ್ತಗಳ ಮೂಲಕ ಹಾಯ್ದು ತಹಶೀಲ್ದಾರ್ ಕಚೇರಿಯನ್ನು ತಲುಪಿತು. ನಂತರ ನಿಕಟಪೂರ್ವ ಶಾಸಕ ಹಾಗೂ ಬಿಜೆಪಿ ರೈತ ಮೋರ್ಚಾ ರಾಜ್ಯಾಧ್ಯಕ್ಷ ಶ್ರೀ ಎಸ್ ಪಾಟೀಲ್ ನಡಹಳ್ಳಿ ಅವರು ಮಾತನಾಡಿ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರದ ನಿಲುವನ್ನು ಖಂಡಿಸಿ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು. ರೈತರ ಪೂರಕವಾದ ಎಂಟು ಇಲಾಖೆಗಳ ಸಚಿವರುಗಳು ಇಲ್ಲಿಯವರೆಗೂ ಯಾವುದೇ ಜಿಲ್ಲೆ ತಾಲೂಕುಗಳಿಗೆ ಭೇಟಿ ನೀಡಿಲ್ಲ, ರೈತರ ಕಷ್ಟಗಳಿಗೆ ಕೂಡ ಸ್ಪಂದನೆಯನ್ನು ಮಾಡಿಲ್ಲ. ಹಾಗಾಗಿ ಈ ಎಂಟು ಸಚಿವರುಗಳನ್ನ ಹುಡುಕಿಕೊಡಿ ಎನ್ನುವುದು ರೈತರ ಮೊದಲ ಆಗ್ರಹ. ಮತ್ತು ರೈತರ ನಷ್ಟದ ಬೆಳೆಗಳಿಗೆ ಸೂಕ್ತವಾದ ಪರಿಹಾರ ಕೊಡಬೇಕು. ಮೆಕ್ಕೆಜೋಳ, ತೊಗರಿ ಇತ್ಯಾದಿ ಬೆಳೆಗಳಿಗೆ ಬೆಂಬಲ ಬೆಲೆಯಲ್ಲಿ ರೈತರ ಖರೀದಿ ಕೇಂದ್ರಗಳನ್ನು ತೆಗಿಬೇಕು. ಬೆಳಗಾವಿ ಅಧಿವೇಶನಕ್ಕೆ ಬರುವ ಮುಂಚೆ ರೈತರ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಟ್ಟು ಬನ್ನಿ. ಇಲ್ಲವಾದಲ್ಲಿ ರೈತರು ಬಾರುಕೋಲು ಚಾಟಿ ಏಟುಗಳನ್ನು ಬೀಸುವುದಕ್ಕಾಗಿ ರಾಜ್ಯದ ಮೂಲೆ ಮೂಲೆಗಳಿಂದ ಲಕ್ಷಾಂತರ ರೈತರು ಬರುತ್ತಾರೆ. ವಿಧಾನಸೌಧದಲ್ಲಿ ನೀವು ಕುರ್ಚಿಗೋಸ್ಕರ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಶಾಸಕರ ಖರೀದಿ ಕೇಂದ್ರಗಳನ್ನು ತೆಗೆಯುವುದನ್ನು ಬಿಟ್ಟು ರೈತರ ಬೆಳೆಗಳನ್ನು ಬೆಂಬಲ ಬೆಲೆಗಳಲ್ಲಿ ಖರೀದಿ ಮಾಡಲಿಕ್ಕೆ ಪ್ರತಿ ಗ್ರಾಮ ಪಂಚಾಯಿತಿಯೊಂದರಲ್ಲಿ ಖರೀದಿ ಕೇಂದ್ರಗಳನ್ನು ತೆಗೆಯುವಂತೆ ಆಗ್ರಹಿಸಿದರು.
ರೈತರಿಗೆ ಪೂರಕವಾದಂಥ ಎಂಟು ಇಲಾಖೆಗಳ ಸಚಿವರು ಒಂದೇ ಒಂದು ಸಭೆ ನಡೆಸಿಲ್ಲ, ರೈತರಿಗೆ ಪೂರಕವಾಗಿ ಯಾವುದೇ ಸ್ಪಂದನೆಯನ್ನು ಮಾಡಿಲ್ಲ. ಅದಕ್ಕೆ ನಮ್ಮ ಹೋರಾಟದ ಮೊದಲ ಉದ್ದೇಶ ಏನು ಅಂದರೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರದ ರೈತರ ಖಾತೆಗಳನ್ನು ನಿರ್ವಹಿಸ್ತಿರ್ತಕ್ಕಂಥ ಎಂಟು ಸಚಿವರುಗಳನ್ನು ಹುಡುಕಿಕೊಡಿ ಅಂತಕ್ಕಂಥದ್ದು ಮೊದಲನೇ ರೈತರ ಆಗ್ರಹ. ಎರಡನೇದ್ದು, ರೈತರ ಬೆಳೆಗಳಿಗೆ, ನಷ್ಟದ ಬೆಳೆಗಳಿಗೆ ಪರಿಹಾರ ಕೊಡಬೇಕು ಸೂಕ್ತವಾಗಿ.
ಖರೀದಿ ಕೇಂದ್ರಗಳನ್ನ ತೆಗಿಬೇಕು. ಮೆಕ್ಕೆಜೋಳ, ತೊಗರಿ ಇತ್ಯಾದಿ ಬೆಂಬಲ ಬೆಲೆಯಲ್ಲಿ ರೈತರ ಖರೀದಿ ಕೇಂದ್ರಗಳನ್ನು ತೆಗಿಬೇಕು ಅಂತಕ್ಕಂಥ ಆಗ್ರಹ ಇಟ್ಟುಕೊಂಡು ಏನು ರಾಜ್ಯಾದ್ಯಂತ ಹೋರಾಟ ನಡೀತಾ ಇದೆ. ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಿಗೆ, ಸರ್ಕಾರಕ್ಕೆ ಹೇಳಲಿಕ್ಕೆ ಬಯಸ್ತೇನೆ, ನೀವು ಬೆಳಗಾವಿ ವಿಧಾನಸಭೆಗೆ ಬರೋದಕ್ಕಿಂತ ಮುಂಚಿತವಾಗಿ ರೈತರ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಟ್ಟು ಬನ್ನಿ. ಇಲ್ಲದೆ ಹೋದರೆ ರೈತರ ಬಾರ್ಕೋಲು ಚಾಟಿ ಏಟನ್ನು ನಿಮಗೆ ಬೀಸಲಿಕ್ಕೆ ಬೆಳಗಾವಿ ವಿಧಾನಸಭೆಗೆ ರೈತರು ಲಕ್ಷಾಂತರ ಸಂಖ್ಯೆಯಲ್ಲಿ ಉತ್ತರ ಕರ್ನಾಟಕದ ಪ್ರತಿ ಹಳ್ಳಿಗಳಿಂದ ಬರ್ತಾರೆ, ಕರ್ನಾಟಕದ ಮೂಲೆ ಮೂಲೆಯಿಂದ ಬರ್ತಾರೆ. ನಿಮಗೆ ಚಾಟಿ ಏಟನ್ನು ಹೊಡೆಯೋದಕ್ಕಿಂತ ಮುಂಚಿತವಾಗಿ ರೈತರಿಗೆ ಪರಿಹಾರ ಕೊಡಿ ಅಂತಕ್ಕಂಥ ಆಗ್ರಹವನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ. ನೀವು ವಿಧಾನಸೌಧದಲ್ಲಿ ಕುರ್ಚಿಗೋಸ್ಕರ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ನೀವು ಶಾಸಕರ ಖರೀದಿ ಕೇಂದ್ರಗಳನ್ನು ತೆಗೆಯೋದನ್ನು ಬಿಟ್ಟು ರೈತರ ಬೆಳೆಗಳನ್ನು ಬೆಂಬಲ ಬೆಲೆಯಲ್ಲಿ ಖರೀದಿ ಮಾಡಲಿಕ್ಕೆ ಪ್ರತಿ ಗ್ರಾಮ ಪಂಚಾಯತಿಗೆ ಒಂದರಂತೆ ಖರೀದಿ ಕೇಂದ್ರಗಳನ್ನು ತೆಗಿಬೇಕು ಅಂತ ಆಗ್ರಹವನ್ನು ಈ ಸಂದರ್ಭದಲ್ಲಿ ಮಾಡ್ತೇವೆ.
ಎಲ್ಲರೂ ರೈತರ ಪಾಲಿಗೆ ಕಂಟಕ ಆದಂತ ಸಚಿವರವರು, ಅವರು ಕಂಟಕರು. ರೈತರ ಹಣವನ್ನ ದುರುಪಯೋಗ ಮಾಡಿಕೊಂಡು ಇವತ್ತು ಮಟ್ಟಿಗೆ ಮಜಾ ಮಾಡ್ತಕ್ಕಂಥದ್ದು ಏನದಲ್ಲ, ಇದು ರೈತರ ಪಾಲಿಗೆ ಕಂಟಕ ಅಂತ. ಅನೇಕ ಸಮಸ್ಯೆಗಳಿಂದ ಇವತ್ತು ಮಟ್ಟಿಗೆ ರೈತ ಬಳಲ್ತಾ ಇದ್ದಾನೆ. ತೊಗರಿ ಬಾಳಿ ಲಾಸ್ ಆಗಿದ್ದ ಬಗ್ಗೆ ತಮಗೆಲ್ಲ ಗುರ್ತದ. ಎಸ್ ಪಾಟೀಲ್ ನೇತೃತ್ವದಲ್ಲಿ ತೊಗರಿ ಒಂದು ಹೋರಾಟ ಮಾಡಿದ್ವಿ. ಆದರೂ ಕೂಡ ಸರ್ಕಾರ ನ್ಯಾಯಯುತವಾಗಿ ರೈತರಿಗೆ ಪರಿಹಾರ ಕೊಡಕ್ಕೆ ತಯಾರಿಲ್ಲ. ಇವತ್ತು ಮೆಕ್ಕೆಜೋಳದ ಒಂದು ಬೆಲೆಯನ್ನು ಕೂಡ ಕುಸಿದಿದೆ, ರೈತ ಕಂಗಾಲಾಗಿದ್ದಾನೆ. ಇವತ್ತು ಮಿತಿಗೆ ಕಿವಿ ಇಲ್ಲದ ಸರ್ಕಾರ ಇದು. ಇವತ್ತ ರೈತರು ಹೋರಾಟವನ್ನ ಕೇಳೋರು ಯಾರು? ಅಧಿಕಾರದ ಹಂಚಿಕೆ ಒಂದು ಸ್ವಾರ್ಥ ರಾಜಕಾರಣದಲ್ಲಿ ಅವರು ಮುನಿಯಾರ. ರೈತರ ಪರವಾಗಿ ಹೋಗಿರೋ ಅವರು ವಿಚಾರ ಮಾಡ್ತಾರೆ. ಅನೇಕ ವಿಷಯಗಳು ಇವತ್ತು ಮಿತಿಗೆ ನಮ್ಮ ಮುಂದೆ ಇದೆ. ನಿರಂತರವಾಗಿ ಎಸ್ ಪಾಟೀಲ್ರು ಜೊತೆಗೂಡಿ ಎಲ್ಲ ರೈತರು ಕೂಡ ಇವತ್ತು ಹೋರಾಟ ಮಾಡಿದ್ರು ಕೂಡ ಯಾವನೂ ರೈತರ ಬಗ್ಗೆ ಕಳಕಳಿ ಇಲ್ಲ. ಆದ ಕಾರಣ ಮುದ್ದೇಬಿಹಾಳ ತಾಲೂಕು ರೈತರು ನಾವು ನಿರಂತರ ಹೋರಾಟ ಮಾಡಬೇಕೆ, ಯಾವುದೇ ವಿಷಯ ಆಗಲಿ. ಇವತ್ತ ಈ ಪ್ರಕೃತಿ ವಿಕೋಪದಿಂದ ರೈತ ಏನು ದುರ್ಮರಣ ಆದ್ರ ಮೊಸಳೆಯಿಂದ ದುರ್ಮರಣ ಆಗಿರ್ಬೋದು ಅಥವಾ ಕುರಿಗಾರರಿಗೆ ಸಮಸ್ಯೆ ಇರ್ಬೋದು, ಯಾವ ಸಮಸ್ಯೆಗಳನ್ನು ಕೂಡ ಸರ್ಕಾರ ಕೇಳ್ತಾ ಇಲ್ಲ.
ನೆಚ್ಚಿನ ಪ್ರಧಾನಮಂತ್ರಿಗಳಿಗೆ, ರಾಜ್ಯಾಧ್ಯಕ್ಷ ವಿಜಯೇಂದ್ರಜಿ ಅವರಿಗೆ, ಭಾರತೀಯ ಜನತಾ ಪಕ್ಷಕ್ಕೆ, ರೈತ ಮೋರ್ಚಾಗೆ, ರೈತರ ಹೋರಾಟಕ್ಕೆ ಹುಡುಕಿ ಕೊಡೆ, ಹುಡುಕಿ ಕೊಡೆ, ಹುಡುಕಿ ಕೊಡೆ, ಹುಡುಕಿ ಕೊಡೆ. ಫೋಟೋ ಮೇಲೆ ಹುಡುಕಿ ಕೊಡೆ, ಹುಡುಕಿ ಕೊಡೆ, ಹುಡುಕಿ ಕೊಡೆ, ಹುಡುಕಿ ಕೊಡೆ.
ಕೊಡೆ ಹುಡುಕಿ ಕೊಡಿ, ಹುಡುಕಿ ಕೊಡಿ, ಹುಡುಕಿ ಕೊಡಿ. ರೈತರ ಪಾಲಿಗೆ ಕಾಣದಾಗಿರುವ ಸಚಿವರನ್ನ, ರೈತರ ಕಣ್ಣಿಗೆ ಕಾಣದ ಇರುವ ಸಚಿವರುಗಳನ್ನ, ರೈತರ ಕಣ್ಣಿಗೆ ಕಾಣದ ಇರುವ ಸಚಿವರುಗಳನ್ನ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ಈಗ ರೈತರನ್ನ ಉದ್ದೇಶಿಸಿ ನಮ್ಮ ನಾಯಕರಾಗಿರ್ತಕ್ಕಂಥ ಕೆಂಚಪ್ಪಣ್ಣ ಬಿರಾದಾರ್.
ಇವತ್ತು ಸರ್ಕಾರ ಏನ್ ಮಾಡ್ತಾ ಇದೆ ಅಂತ ತಮ್ಮೆಲ್ಲರಿಗೂ ಗೊತ್ತಿದೆ. ಎಲ್ಲ ಮಂತ್ರಿಗಳು, ಮುಖ್ಯಮಂತ್ರಿಗಳು ಇವತ್ತು ಏನ್ ಮಾಡ್ತಾ ಇದ್ದಾರೆ? ನಿದ್ದೆ ಮಾಡ್ತಾ ಇದ್ದಾರೆ. ಯಾವ ತರ ನಿದ್ದೆ ಮಾಡ್ತಾ ಇದ್ದಾರೆ? ಇವತ್ತು ರೈತರನ್ನ ಸದೆ ಬಡಿದು ಅವರ ಹೊಟ್ಟೆ ಮೇಲೆ ತಣ್ಣೀರಿನ ಬಟ್ಟೆಯನ್ನ ಹಾಕಿ ಇವತ್ತು ತಮ್ಮ ಸರ್ಕಾರದ ಬೇಳೆಯನ್ನ ಬೇಯಿಸ್ಕೊಳ್ತಿರುವಂತ ಈ ನಮ್ಮ ರಾಜ್ಯ ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಇವತ್ತು ರೈತರ ಪರವಾಗಿ ಯಾರು ನಿಲ್ತಾ ಇದ್ದಾರೆ? ನಮ್ಮ ರಾಜ್ಯ ರೈತ ಮೋರ್ಚಾದ ಅಧ್ಯಕ್ಷರಾಗಿರುವಂತ ಸನ್ಮಾನ್ಯ ಶ್ರೀ ಎಸ್ ಪಾಟೀಲ್ ನಡಹಳ್ಳಿ ಸಾಹೇಬ್ರು. ನಾವು ತಿಳ್ಕೊಬೇಕಾಗಿರೋದು ಒಂದೇ, ಇವತ್ತು ಸರ್ಕಾರದ ವಿರುದ್ಧ ಯಾರು ಹೋರಾಟ ಮಾಡ್ತಾ ಇದ್ದಾರೆ ಅಂದ್ರೆ ಅದು ನಡಹಳ್ಳಿ ಸಾಹೇಬ್ರು ಮಾತ್ರ. ಇವತ್ತು ಜನರ ಪರವಾಗಿ ನಿಂತಿದ್ದಾರೆ ಅಂದ್ರೆ ಅದು ನಡಹಳ್ಳಿ ಸಾಹೇಬ್ರು ಮಾತ್ರ. ಒಂದೇ ಅಲ್ಲ, ಇವತ್ತು ಅಧಿಕಾರ ಇರ್ಲಿ ಹೋಗ್ಲಿ ಬರ್ಲಿ ಅದು ಯಾವುದು ಲೆಕ್ಕಕ್ಕಿಲ್ಲ ಅವರಿಗೆ. ಇವತ್ತು ರೈತನ ಪರವಾಗಿ ಸತತವಾಗಿ ರೈತರ ಮಕ್ಕಳಿಗೋಸ್ಕರ, ರೈತರಿಗೋಸ್ಕರ, ಮಹಿಳೆಯರಿಗೋಸ್ಕರ ಇವತ್ತು ಫ್ಲಡ್ ಬಂದಾಗ್ಲಿ, ಕೊರೋನಾ ಬಂದಾಗ್ಲಿ ಎಲ್ಲರನ್ನು ಜನರ ರಕ್ಷಣೆಗೆ ನಿಲ್ತಾ ಇರುವಂತ ಏಕೈಕ ನಾಯಕ ಸನ್ಮಾನ್ಯ ಶ್ರೀ ಎಸ್ ಪಾಟೀಲ್ ನಡಹಳ್ಳಿ ಸಾಹೇಬ್ರು. ನಾವ್ ಇವತ್ತೆಲ್ಲರೂ ತಿಳ್ಕೊಬೇಕಾಗಿದೆ. ಜನ ಕಣ್ಣು ಮುಚ್ಚಿ ಕೂಟಬಾರ್ದು. ಯಾಕಂದ್ರೆ ಇವತ್ತು ರೈತ ಎಚ್ಚೆತ್ಕೊಂಡ್ರೆ ಏನ್ ಬೇಕಾದ್ರೂ ಸಾಧಿಸಬಹುದು. ರೈತ ಮನಸ್ಸು ಮಾಡಿದ್ರೆ ಎಲ್ಲರಿಗೂ ತಣ್ಣೀರ್ ಬಟ್ಟೆ ಹಾಕ್ಬಹುದು, ನಿಮಗಲ್ಲ ನೀವೆಲ್ಲರಿಗೂ ತಣ್ಣೀರ್ ಬಟ್ಟೆ ಹಾಕ್ಬಹುದು. ಇದನ್ನ ನಮ್ಮ ರೈತರು ತಿಳ್ಕೊಬೇಕಾಗಿದೆ. ಇವತ್ತು ಮೆಕ್ಕೆಜೋಳ ದಾಣಿ ಏನಾಗ್ತಾ ಇದೆ, ಮೆಕ್ಕೆಜೋಳ ಪರಿಸ್ಥಿತಿ ಏನಾಗ್ತಾ ಇದೆ, ರೈತನ ಪರಿಸ್ಥಿತಿ ಏನಾಗ್ತದೆ, ಒಂದು ಸಲ ನಾವು ವಿಚಾರ ಮಾಡ್ಬೇಕಾಗಿದೆ ಬಂಧುಗಳೇ. ಇವತ್ತು ರಾಜ್ಯ ರೈತ ಮೋರ್ಚಾದ ಅಧ್ಯಕ್ಷರಾಗಿರುವಂತ ಸನ್ಮಾನ್ಯ ಶ್ರೀ ಎಸ್ ಪಾಟೀಲ್ ನಡಹಳ್ಳಿ ಸಾಹೇಬರು ತಮ್ಮೆಲ್ಲರ ಬೆಂಬಲಕ್ಕಾಗಿ ನಿಂತಿದ್ದಾರೆ. ಅವರ ಬೆಂಬಲಕ್ಕಾಗಿ ನಾವೆಲ್ಲರೂ ನಿಲ್ಲೋಣ, ಈ ಸರ್ಕಾರನ ಹೊಡೆದೋಡಿಸೋಣ. ಈ ಸರ್ಕಾರದಲ್ಲಿ ಕಳ್ಕೊಂಡು.
ಇವರ ಕರೆಯ ಮೇರೆಗೆ ನವೆಂಬರ್ ಇಪ್ಪತ್ತೇಳು ಮತ್ತು ನಾಳೆ ನವೆಂಬರ್ ಇಪ್ಪತ್ತೆಂಟು ಬನ್ನಿ ಇಪ್ಪತ್ತೆಂಟು ಎರಡು ದಿನ ಭಾರತೀಯ ಜನತಾ ಪಕ್ಷದ ರೈತ ಮೋರ್ಚಾದ ವತಿಯಿಂದ ಆ ರಾಜ್ಯದ ಎರಡು ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ರೈತ ವಿರೋಧಿ ಕಾಂಗ್ರೆಸ್ ಪಕ್ಷದ ನಿಲುವನ್ನ, ಕಾಂಗ್ರೆಸ್ ಸರ್ಕಾರದ ನಿಲುವನ್ನ ಖಂಡಿಸಿ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ. ಇದು ಮೊದಲನೇ ಹಂತದ ಹೋರಾಟ. ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ನಮ್ಮ ಪಕ್ಷದ ಶಾಸಕರು, ಮಾಜಿ ಶಾಸಕರು, ಮಾಜಿ ಸಚಿವರುಗಳು, ಲೋಕಸಭಾ ಸದಸ್ಯರುಗಳು, ವಿಧಾನ ಪರಿಷತ್ತಿನ ಸದಸ್ಯರುಗಳು, ಅವರೆಲ್ಲರ ನಾಯಕತ್ವದಲ್ಲಿ ನಮ್ಮ ಪಕ್ಷದ ಎಲ್ಲ ಮಂಡಲದ ಅಧ್ಯಕ್ಷರುಗಳು, ಜಿಲ್ಲಾ ಅಧ್ಯಕ್ಷರುಗಳು, ಎಲ್ಲ ಪದಾಧಿಕಾರಿಗಳು ರೈತರ ಜೊತೆಗೂಡಿ ಸಂಕಷ್ಟದಲ್ಲಿರುವಂತಹ ರೈತನಿಗೆ ಈ ಸರ್ಕಾರ ನೆರವು ಬರಬೇಕು ಅಂತೇಳಿ ಆಗ್ರಹಿಸಿ ಹೋರಾಟವನ್ನ, ಮೊದಲನೇ ಹಂತದ ಹೋರಾಟವನ್ನ ಇವತ್ತು ನವೆಂಬರ್ ಇಪ್ಪತ್ತೇಳು ಮತ್ತು ನವೆಂಬರ್ ಇಪ್ಪತ್ತೆಂಟು ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ಹಮ್ಮಿಕೊಂಡಂತೆ ಇವತ್ತು ನನ್ನ ಮತಕ್ಷೇತ್ರ ಆಗಿರ್ತಕ್ಕಂಥ ಮುದೇವ್ ವಿಧಾನಸಭಾ ಕ್ಷೇತ್ರದಲ್ಲಿ ರೈತರ ಬೇಡಿಕೆಗಳ ರಾಜ್ಯ ಸರ್ಕಾರ ತನ್ನ ಬೊಕ್ಕಸದಿಂದ ಪ್ರತಿ ಹೆಕ್ಟರ್ಗೆ ಕನಿಷ್ಠ ಇಪ್ಪತ್ತು ಸಾವಿರ ರೂಪಾಯಿಗಳನ್ನ ಕೊಡಬೇಕು ಅಂತ ಹೇಳಿ ಈ ಹೋರಾಟದ ಬಹಳ ಪ್ರಮುಖವಾದಂತ ಉದ್ದೇಶ. ಇಪ್ಪತ್ತು ಸಾವಿರ ಪರಿಹಾರ ಕೊಡಬೇಕೋ ಬೇಡವೋ? ಇಪ್ಪತ್ತು ಸಾವಿರ ಪರಿಹಾರ ಕೊಡಬೇಕೋ ಬೇಡವೋ? ತೋಟಗಾರಿಕೆ ಬೆಳೆ, ದ್ರಾಕ್ಷಿ, ಬಾಳೆ, ದಾಳಿಂಬ್ರೆ, ಲಿಂಬೆ, ನಮ್ಮ ರೈತರು ಬೆಳೆದಿರ್ತಕ್ಕಂಥ ಏನು ತೋಟಗಾರಿಕೆ ಬೆಳೆಗಳಿದಾವೆ, ಆ ಬೆಳೆಗಳಿಗೆ ರಾಜ್ಯ ಸರ್ಕಾರ S D R F, N D R F ನಾರು ಜೊತೆಗೆ ಕನಿಷ್ಠ ಪ್ರತಿ ಹೆಕ್ಟರ್ಗೆ ಐವತ್ತು ಸಾವಿರ ರೂಪಾಯಿಗಳ ಪರಿಹಾರವನ್ನು ಹೆಚ್ಚುವರಿ ಕೊಡಬೇಕು ಅಂತಕ್ಕಂಥ ಆಗ್ರಹವನ್ನ ಈ ಸಂದರ್ಭದಲ್ಲಿ ರೈತರ ಪರವಾಗಿ ನಾವು ರೈತ ಮೋರ್ಚಾ ಮಾಡ್ತಾ ಇದ್ವಿ. ಆ ಜೊತೆಯಲ್ಲಿ ಅನೇಕ ಬೇಡಿಕೆಗಳು ಇಟ್ಕೊಂಡು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಈ ಹೋರಾಟ ಆರಂಭ ಅಷ್ಟೇ, ಇವತ್ತು ಆರಂಭ ಆಗಿದೆ. ಡಿಸೆಂಬರ್ ಎಂಟನೇ ತಾರೀಕು ಬೆಳಗಾವಿ ಅಧಿವೇಶನಕ್ಕೆ ಬರ್ತಿರಲಿಲ್ಲ ಈ ಸಚಿವರುಗಳು, ಮುಖ್ಯಮಂತ್ರಿಗಳು ಮತ್ತು ಕಾಂಗ್ರೆಸ್ ಸರ್ಕಾರದ ನೇತೃತ್ವ ವಹಿಸಿರ್ತಕ್ಕಂಥ ಮುಖ್ಯಮಂತ್ರಿಗಳಾದಿಯಾಗಿ ಎಲ್ಲ ಸಚಿವರಿಗೆ ನಾವು ಈ ಸಂದರ್ಭದಲ್ಲಿ ಎಚ್ಚರಿಕೆ ಹೇಳಲಿಕ್ಕೆ ಬಯಸ್ತೇವೆ. ಡಿಸೆಂಬರ್ ಎಂಟನೇ ತಾರೀಕು ಅಧಿವೇಶನಕ್ಕೆ ಬರೋಕ್ ಮುಂಚಿತವಾಗಿ ರೈತರ ಏನು ಬೇಡಿಕೆಗಳಿದಾವೆ ಈಡೇರಬೇಕು. ಬಹಳ ಪ್ರಮುಖವಾದಂತಹ ಬೇಡಿಕೆ ಒಂದು ಪರಿಹಾರ, ಎರಡನೇದು ರೈತರು ಬೆಳೆದಿರ್ತಕ್ಕಂಥ ಮೆಕ್ಕೆಜೋಳ, ರೈತರು ಬೆಳೆದಿರ್ತಕ್ಕಂಥ ತೊಗರಿ, ರೈತರು ಬೆಳೆದಿರ್ತಕ್ಕಂಥ ಉಳ್ಳಾಗಡ್ಡಿ, ರೈತರು ಬೆಳೆದಿರ್ತಕ್ಕಂಥ ಬೇರೆ ಬೇರೆ ಬೆಳೆಗಳಲ್ಲಿ ಇವತ್ತು ಬೆಲೆ ಕುಸಿತ ಆಗಿದೆ. ಬೆಲೆ ಕುಸಿತದಿಂದಾಗಿ ಇವತ್ತು ಮೆಕ್ಕೆಜೋಳ ಬರೀ ಹದಿನೈದು ನೂರು ಹದಿನಾರು ನೂರು ರೂಪಾಯಿಗೆ ಮಾರಾಕತ್ತಾನ ರೈತ.
ಒಂದು ಎಕರೆ ಮೆಕ್ಕೆಜೋಳ ಬೆಳಿಬೇಕು ಅಂದ್ರೆ ಕನಿಷ್ಠ ಅವನಿಗೆ ಮೂವತ್ತು ಸಾವಿರ ಖರ್ಚು ಬರ್ತದೆ, ಮೂವತ್ತು ಸಾವಿರ ಖರ್ಚು ಬರ್ತದೆ. ಒಣ ಬೇಸಾಯದಲ್ಲಿ ನೀರಾವರಿಯಲ್ಲಿ ಕನಿಷ್ಠ ಒಂದು ನಲವತ್ತರಿಂದ ಐವತ್ತು ಸಾವಿರ ಖರ್ಚು ಬರ್ತದೆ ಅವ್ನಿಗೆ ಒಂದು ಎಕರೆ. ಅದಕ್ಕೆ ಕೂಡಲೇ ಮೆಕ್ಕೆಜೋಳವನ್ನ, ತೊಗರಿಯನ್ನ, ಉಳ್ಳಾಗಡ್ಡೆಯನ್ನ, ರೈತ ಬೆಳೆತಕ್ಕಂಥ ಹೆಸರು ಇರ್ಬೋದು, ಉದ್ದು ಇರ್ಬೋದು, ಇವೆಲ್ಲ ಬೆಳೆಗಳನ್ನು ಬೆಂಬಲ ಬೆಲೆಯಲ್ಲಿ ಖರೀದಿ ಮಾಡಲಿಕ್ಕೆ ಸರ್ಕಾರ ಪ್ರತಿ ಗ್ರಾಮ ಪಂಚಾಯತಿಗೆ ಒಂದರಂತೆ, ಪ್ರತಿ ಸೊಸೈಟಿಗೆ ಒಂದರಂತೆ ಖರೀದಿ ಕೇಂದ್ರಗಳನ್ನ ಕೂಡಲೇ ತೆರಿಬೇಕು ಅಂತಕ್ಕಂಥ ಆಗ್ರಹವನ್ನ ಈ ಸಂದರ್ಭದಲ್ಲಿ ರೈತರ ಪರವಾಗಿ ಮಾಡ್ತಾ ಇದ್ದೀವಿ. ಖರೀದಿ ಕೇಂದ್ರಗಳನ್ನು ತೆಗಿಬೇಕೋ ಬೇಡವೋ? ತೆರಿಗೆ ಕೇಂದ್ರಗಳನ್ನು ತೆಗಿಬೇಕೋ ಬೇಡವೋ? ಬೆಂಬಲ ಬೆಲೆಯಲ್ಲಿ ಖರೀದಿ ಮಾಡಬೇಕೋ ಬೇಡವೋ? ಅದಷ್ಟೇ ಅಲ್ಲದೆ ಸರ್ಕಾರ ತೊಗರಿಗೆ ಮತ್ತು ಮೆಕ್ಕೆಜೋಳ ಹೆಚ್ಚಿನ ಬೆಲೆಯನ್ನ ಕೊಡಬೇಕು. ಬೆಂಬಲ ಬೆಲೆ ಜೊತೆಗೆ ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರದ ಖಾತೆಯಿಂದಲೂ ಕೂಡ ಹೆಚ್ಚಿನ ಒಂದು ಬೆಲೆಯನ್ನ ಹಾಕಿಕೊಡ್ಬೇಕು ಅಂತಕ್ಕಂಥ ಆಗ್ರಹವನ್ನು ಈ ಸಂದರ್ಭದಲ್ಲಿ ಮಾಡಲಿಕ್ಕೆ ಬಯಸ್ತೇವೆ. ಅದ್ರ ಜೊತೆಯಲ್ಲಿ ಅನೇಕ ಬೇಡಿಕೆಗಳು ಇಟ್ಕೊಂಡು ಇವತ್ತು ಹೋರಾಟವನ್ನ ಪ್ರಾರಂಭ ಮಾಡಿದ್ರೆ ಬೇರೆ ಬೇರೆ ಭಾಗದಲ್ಲಿ ಬೇರೆ ಬೇರೆ ಹೋರಾಟಗಳಿದೆ. ಈ ಸಂದರ್ಭದಲ್ಲಿ ನಾನು ವಿನಂತಿ ಮಾಡ್ತೇನೆ, ನಮ್ಮ ಮಂಡಲದ ಅಧ್ಯಕ್ಷರು ಮತ್ತು ಉಳಿದಂತೆ ಎಲ್ಲ ನಮ್ಮ ರೈತ ಮುಖಂಡರು ಸೇರಿ ನಮ್ಮ ಮದನ್ ಸ್ವಾಮಿಯವರು ಇಲ್ಲಿ ಬರಬೇಕು. ಆ ರೈತರ ಬೇಡಿಕೆಗಳ ಪಟ್ಟಿಯನ್ನು ಓದಿ.
Vajraksha News, ಇದು ಸತ್ಯದ ಬೆಳಕು.